I N S Tushil stealth ಯುದ್ಧ ನೌಕೆಯಾಗಿರುವ ಇದು ಕಡಲಗಡಿ ಭದ್ರತೆಯನ್ನು ಹೆಚ್ಚಿಸುವ ಮತ್ತು ಕಾರ್ಯತಂತ್ರದ ಬಲವನ್ನು ದ್ವಿಗುಣಗೊಳಿಸುವ ಉದ್ದೇಶದಿಂದ ಭಾರತೀಯ ನೌಕಾಪಡೆಗೆ ಸೇರ್ಪಡೆಗೊಂಡಿದೆ. ಈ ಯುದ್ಧ ನೌಕೆಯನ್ನು ಎರಡೂವರೆ ಶತಕೋಟಿ ಯುಎಸ್ ಡಾಲರ್ಗೂ ಹೆಚ್ಚು ಮೌಲ್ಯದ ಒಪ್ಪಂದದ ಅಡಿಯಲ್ಲಿ ರಷ್ಯಾದಲ್ಲಿ ನಿರ್ಮಿಸಲಾಗಿದೆ. ಭಾರತವು ಎರಡು ಸಾವಿರದ ಹದಿನಾರರಲ್ಲಿ ರಷ್ಯಾದೊಂದಿಗೆ ಈ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಇದರ ಅಡಿಯಲ್ಲಿ ಎರಡು ಹಡಗುಗಳನ್ನು ರಷ್ಯಾದಲ್ಲಿ ಮತ್ತು ಇನ್ನೆರಡನ್ನು ಭಾರತದಲ್ಲಿ ನಿರ್ಮಿಸಲಾಗುತ್ತದೆ. INS ತುಶಿಲ್ ನೂರ ಇಪ್ಪತ್ತೈದು ಮೀಟರ್ ಉದ್ದ ಮತ್ತು ಮೂರು ಸಾವಿರದ ಒಂಬೈನೂರು ಟನ್ ತೂಕ ಹೊಂದಿದೆ. ಇದರ ವಿನ್ಯಾಸವು ರಾಡಾರ್ನಿಂದ ತಪ್ಪಿಸುವ ಸಾಮರ್ಥ್ಯ ಮತ್ತು ಉತ್ತಮ ಸ್ಥಿರತೆಯನ್ನು ನೀಡುತ್ತದೆ. ಭಾರತೀಯ ನೌಕಾಪಡೆಯ ಪರಿಣತ ಎಂಜಿನಿಯರ್ಗಳು ಮತ್ತು ರಷ್ಯಾದ ಸೆವೆರ್ನಾಯ್ ಡಿಸೈನ್ ಬ್ಯೂರೋ ಸಹಯೋಗದೊಂದಿಗೆ ನಿರ್ಮಿಸಲಾದ ಈ ಹಡಗಿನಲ್ಲಿ ಸ್ಥಳೀಯ ನಿರ್ಮಿತ ಭಾಗಗಳನ್ನು ಇಪ್ಪತ್ತಾರು ಶೇಕಡಕ್ಕೆ ಹೆಚ್ಚಿಸಲಾಗಿದೆ ಮತ್ತು ಭಾರತ ನಿರ್ಮಿತ ಸಿಸ್ಟಂಗಳ ಸಂಖ್ಯೆ ದ್ವಿಗುಣಗೊಂಡು ಮೂವತ್ಮೂರಕ್ಕೆ ಏರಿದೆ. ಭಾರತದ ಪ್ರಮುಖ ಕಂಪನಿಗಳಾದ BrahMos Aerospace Private Limited, Bharat Electronics Limited, Kelton Nova Integrated Systems, Elcom Marine, Johnson Controls India ಮತ್ತು ಇತರ ಹಲವು ಕಂಪನಿಗಳು ಈ ಹಡಗಿನ ನಿರ್ಮಾಣದಲ್ಲಿ ತೊಡಗಿಕೊಂಡಿವೆ. ಐಎನ್ಎಸ್ ತುಶಿಲ್ನಲ್ಲಿ ಹದಿನೆಂಟು ಅಧಿಕಾರಿಗಳು ಸೇರಿದಂತೆ ನೂರ ಎಂಬತ್ತು ಸಿಬ್ಬಂದಿಯನ್ನು ನಿಯೋಜಿಸಬಹುದು. ಎಂಟು ಬ್ರಹ್ಮೋಸ್ ಲಂಬವಾಗಿ ಉಡಾವಣೆ ಮಾಡಲು ಸಾಧ್ಯವಾಗುವ ಎನ್ಸಿ ಶಿಪ್ ಕ್ರೂಸ್ ಕ್ಷಿಪಣಿಗಳು, ಇಪ್ಪತ್ನಾಲ್ಕು ಮಧ್ಯಮ ಶ್ರೇಣಿಯ ಮತ್ತು ಎಂಟು ಕಡಿಮೆ ಶ್ರೇಣಿಯ ಕ್ಷಿಪಣಿಗಳು, ನೂರು ಎಂಎಂ ಫಿರಂಗಿ ಮತ್ತು ಒಳಬರುವ ಕ್ಷಿಪಣಿಗಳ ವಿರುದ್ಧ ರಕ್ಷಿಸಲು ಎರಡು ಕ್ಲೋಸ್-ಇನ್ ಶಸ್ತ್ರಾಸ್ತ್ರ ವ್ಯವಸ್ಥೆಗಳೊಂದಿಗೆ ಇದು ಶಸ್ತ್ರಸಜ್ಜಿತವಾಗಿದೆ. ಭಾರತೀಯ ನೌಕಾಪಡೆಗೆ ಐಎನ್ಎಸ್ ತುಶಿಲ್ ಸೇರ್ಪಡೆಯು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭಾರತದ ಮಿಲಿಟರಿ ಸಾಮರ್ಥ್ಯವನ್ನು ಹೆಚ್ಚಿಸುವ ಪ್ರಮುಖ ಹೆಜ್ಜೆಯಾಗಿದೆ. ಹಿಂದೂ ಮಹಾಸಾಗರವು ಜಾಗತಿಕ ವ್ಯಾಪಾರಕ್ಕೆ ಪ್ರಮುಖ ಮಾರ್ಗವಾಗಿದೆ ಮತ್ತು ಕಾರ್ಯತಂತ್ರದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇತ್ತೀಚಿನ ವರ್ಷಗಳಲ್ಲಿ ಚೀನಾದ ಬೆಳೆಯುತ್ತಿರುವ ನೌಕಾ ಚಟುವಟಿಕೆಗಳಿಗೂ ಇದು ಕೇಂದ್ರಬಿಂದುವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ಯುದ್ಧ ನೌಕೆಯನ್ನು ಭಾರತೀಯ ನೌಕಾಪಡೆಗೆ ಸೇರಿಸಿರುವುದು ಸೂಕ್ತ ಹೆಜ್ಜೆ ಎಂದು ಪರಿಗಣಿಸಲಾಗುತ್ತಿದೆ. ಈ ಯುದ್ಧ ನೌಕೆ ಭಾರತದ ಭದ್ರತಾ ಬದ್ಧತೆಯ ಸಂಕೇತವಾಗಿದೆ. ಇದರ ಹೆಸರು ತುಶಿಲ್, ಅಂದರೆ ರಕ್ಷಣಾತ್ಮಕ ಗುರಾಣಿ, ಮತ್ತು ಅದರ ಚಿಹ್ನೆ ಅಭೇದ್ಯ ಕವಚಂ, ಅಂದರೆ ಭೇದಿಸಲು ಸಾಧ್ಯವಿಲ್ಲದ ಗುರಾಣಿ. ನಿರ್ಭಯ, ಅಭೇದ್ಯ ಮತ್ತು ಬಲಶಾಲಿ ಎಂಬುದು ಅದರ ಧ್ಯೇಯವಾಕ್ಯ. ಹೊಸ ಸ್ಟೆಲ್ತ್ ವಿನ್ಯಾಸವು ಅದನ್ನು ಸುಧಾರಿತ ಯುದ್ಧ ನೌಕೆಯನ್ನಾಗಿ ಮಾಡಿದೆ. ಭಾರತ ಬೇಕಿದ್ರೆ ಅಮೆರಿಕ, ಫ್ರಾನ್ಸ್, ಇಸ್ರೇಲ್ ಅಥವಾ ಇನ್ಯಾವುದೋ ದೇಶದಿಂದ ಯುದ್ಧ ನೌಕೆಗಳನ್ನು ನಿರ್ಮಿಸಬಹುದಿತ್ತು. ಆದರೆ ಭಾರತವು ರಷ್ಯಾವನ್ನು ಆಯ್ಕೆ ಮಾಡಿತು. ರಷ್ಯಾ ಕೂಡ ತನ್ನ ಹಳೆಯ ಸ್ನೇಹಿತನಿಗೆ ಸುಧಾರಿತ ಮಿಲಿಟರಿ ತಂತ್ರಜ್ಞಾನವನ್ನು ಒದಗಿಸಿದೆ. ವಿಶ್ವದಲ್ಲಿ ಅತ್ಯಂತ ಮುಂದುವರೆದ ಹಡಗು ನಿರ್ಮಾಣ ತಂತ್ರಜ್ಞಾನವನ್ನು ರಷ್ಯಾ ಹೊಂದಿದೆ ಎಂಬುದು ಭಾರತಕ್ಕೂ ತಿಳಿದಿದೆ. ಮೇಕ್ ಇನ್ ಇಂಡಿಯಾ ಯೋಜನೆಯ ಅಡಿಯಲ್ಲಿ ಭಾರತಕ್ಕೆ ಸಹಾಯ ಮಾಡಲು ರಷ್ಯಾ ಯಾವಾಗಲೂ ಸಿದ್ಧವಾಗಿದೆ. ಈ ಸಹಕಾರದ ಫಲವೇ ಬ್ರಹ್ಮೋಸ್ ಕ್ಷಿಪಣಿ.
ಇದಲ್ಲದೆ ಈ ಪಾಲುದಾರಿಕೆಯ ಅಡಿಯಲ್ಲಿ ಆಕ್ರಮಣಕಾರಿ ರೈಫಲ್ಗಳು ಮತ್ತು ಟ್ಯಾಂಕ್ಗಳಂತಹ ಅನೇಕ ಶಸ್ತ್ರಾಸ್ತ್ರಗಳನ್ನು ಸಹ ತಯಾರಿಸಲಾಗುತ್ತಿದೆ. ಭಾರತ ಮತ್ತು ರಷ್ಯಾ ನಡುವಿನ ರಕ್ಷಣಾ ಸಹಕಾರ ದಶಕಗಳ ಹಿಂದಿನದು. ಈ ಪಾಲುದಾರಿಕೆಯು ಮಿಲಿಟರಿ ತಂತ್ರಜ್ಞಾನ, ಉಪಕರಣಗಳು ಮತ್ತು ಪರಿಣತಿಯ ವಿನಿಮಯವನ್ನು ಆಧರಿಸಿದೆ. ಭಾರತ ಮತ್ತು ರಷ್ಯಾ ರಕ್ಷಣಾ ಬಾಂಧವ್ಯದ ಈ ಬಲಿಷ್ಠ ಇತಿಹಾಸಕ್ಕೆ INS ತುಶಿಲ್ ಮತ್ತೊಂದು ಉದಾಹರಣೆಯಾಗಿದೆ.